ತಿಮ್ಮಾಪುರ್, ಜೆ ಟಿ ಪಾಟೀಲ್ ಮತ್ತು ಪತ್ರ ಕೂಡ ಬರೆದಿದ್ದಾರೆ. ಆತಂಕ ಪಡೋದು ಬೇಡ, ಮತ್ತೆ ಇನ್ನೊಂದು ದಿನ ನಿಗದಿ ಕೋರ್ಟೊಂದು
ಹ್ಞೂ, ಹೇಳಿ ಹೇಳಿ.
ಅಲ್ಲಿ ಭೂ ಸ್ವಾಧೀನ ಮಾಡಿ ಭೂ ಖರೀದಿ ಆದ್ಯ ಅಂತಂದ್ರೆ ಅದನ್ನು ಪರಿವರ್ತನೆ ಮಾಡಲು ಈಗಾಗಲೇ ಅನೇಕ ಮಾರ್ಗಸೂಚಿಗಳಿದೆ. ಅದು ಕಾಯ್ದೆ ಪ್ರಕಾರ ಏನು ಇದೆ ಅದು ಕೂಡ ಕನ್ಸೆಂಟ್ ಅವಾರ್ಡ್ನಲ್ಲೇ ಸೆಕ್ಷನ್ ಫಿಫ್ಟಿ ಅನ್ವಯ, ಫಿಫ್ಟಿ ಒನ್ ಅನ್ವಯ
ಫಿಫ್ಟಿ ಅನ್ವಯ.
ಫಿಫ್ಟೀನ್
ಹಿಂದೆ ನಮಗೆ ಕೋರ್ಟಲ್ಲೂ ಕೂಡ ಇದಕ್ಕೊಂದು ಮಾರ್ಗದರ್ಶನ ಬಂದಿತ್ತು.
ಈ ಈ ಕಾನೂನಿನ ಅನ್ವಯ ಸೆಕ್ಷನ್.
ಒನ್ ಅನ್ವಯ ಅದೊಂದು ಅಥಾರಿಟಿಯನ್ನೇ ಕೂಡ ನಾವು ರಚನೆಯನ್ನ ಮಾಡಿ ಒಂದೇ ಹಂತದಲ್ಲಿ ಅದಕ್ಕೆ ನಾವು ಕನ್ಸರ್ನ್ಡ್ ಅಕ್ವಿಷನ್ ಮಾಡೋ ಮುಖಾಂತರ ಯಾರ್ಯಾರಿಗೆ ಏನು ಕೊಡಬೇಕು ಅನ್ನೋದನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಘೋಷಣೆಯನ್ನ ಮಾಡ್ತಾರೆ.
ಒನ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NEWS OF HINDUSTHAN.